ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ Deepavali ಹಬ್ಬವನ್ನು ಯಾಕೆ ಆಚರಿಸಬೇಕು ಮತ್ತು ಯಾವ ಕಾರಣಕ್ಕಾಗಿ ಆಚರಿಸಬೇಕು, ನಿಜವಾಗ್ಲೂ Deepavali ಹಬ್ಬ ಬಂತು ಅಂದರೆ ಪಟಾಕಿ ಹೊಡೆಯೋದು ಅಥವಾ ದೊಡ್ಡ ದೊಡ್ಡ ಸಿಡಿಮದ್ದುಗಳನ್ನು ಹಚ್ಚೋದು ಅದೇನಾ ಹಬ್ಬದ ಸಂಭ್ರಮ? ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಿಜವಾಗ್ಲೂ ಪಟಾಕಿ ಹೊಡೆದು ಆಚರಣೆ ಮಾಡ್ತಿದ್ರಾ? ನಮ್ಮ ಹಿಂದಿನ ತಲೆಮಾರು ಯಾವ ರೀತಿ ಆಚರಣೆ ಮಾಡ್ತಿದ್ರು, ನಾವು ಈಗ ಈ ಕ್ಷಣದಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾಯಿದ್ದೀವಿ ಅಂದರೆ, ಪ್ರತಿಯೊಬ್ಬರಿಗೂ Deepavali ಅಂದ ತಕ್ಷಣ ತಲೆಗೆ ಬರೋದೇ ಪಟಾಕಿ ಹೊಡೆಯೋದು, ಸ್ವೀಟ್ಸ್ ತಿನ್ನೋದು, ಅವ್ರವ್ರ ಭಾಗದಲ್ಲಿ ಏನೇನು ಮಾಡ್ತಾರೆ ತಿಂಡಿ ಆಹಾರ ಪದ್ಧತಿ ಅದನ್ನು ತಿನ್ನೋದು, ಆ ಒಂದು 2-3 ದಿನ ಆಯಾಗಿ ಪಟಾಕಿ ಹೊಡೆಯೋದು. 90% ಪ್ಲಾನ್ ಇರೋದೇ ಪಟಾಕಿ ಹೊಡೆಯೋದು ಅಷ್ಟೇ, ಎಲ್ಲರ ತಲೆ ಅದೇ ಬರೋದು. ಆದರೆ ನಿಜವಾಗ್ಲೂ Deepavali ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಬೇಕಂದ್ರೆ, ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಇದನ್ನು ಯಾರು ಹೇಳ್ಕೊಡೋದು ಇಲ್ಲ ಈಗಿನ ಒಂದು ಜನ್ರೇಷನಲ್ಲಿ. ಆದರೆ ನಿಜವಾಗ್ಲೂ Deepavali ನ ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ ಅದ್ರ ಬಗ್ಗೆ ಹಾಗೆ ಇನ್ನೊಂದಷ್ಟು ವಿಷಯನ, ಮತ್ತು ಮುಖ್ಯವಾಗಿ ಈ Naraka Chaturdashi ಅಂತ ಕರೀತಾರೆ. ನೀವೆಲ್ಲ ಕ್ಯಾಲೆಂಡರಲ್ಲಿ ನೋಡಿದ್ರೆ ಅದು ಹಾಕಿರ್ತಾರೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಯಾರಿಗೆ ಗೊತ್ತಿಲ್ಲ ಅವ್ರು ಇದನ್ನು ನೋಡಿ ತಿಳ್ಕೊಳ್ಳಿ ಅನ್ನೋದಕ್ಕೆ ಈ ವಿಡಿಯೋ ಮಾಡಿರೋದು. ಹಾಗೆ Balipadyami ಅಂದರೆ ಏನು, ಈ Balipadyami ಯಾಕಂತಾರೆ, Deepavali ದಲ್ಲೇ ಆ ಒಂದು ಸಂದರ್ಭದಲ್ಲೇ ಬರುತ್ತೆ, ಅದನ್ನು ಯಾಕಂತಾರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದಿರೋರು ಇದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, Deepavali ಹಬ್ಬ ಅಂದರೆ ಪಟಾಕಿ ಹೊಡೆಯೋದು, ಸಂಭ್ರಮಾಚರಣೆ ಮಾಡೋದೆಲ್ಲ ಪಕ್ಕಕ್ಕಿಟ್ಟರೆ, ನೀವು ಮುಖ್ಯವಾಗಿ ಎಲ್ಲ ರಾಜ್ಯಗಳಲ್ಲೂ ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು Deepavali ಅಂತೀವಿ, ಅದೇ ಉತ್ತರ ಭಾರತ ನಾರ್ತ್ ಇಂಡಿಯಾದಲ್ಲಿ ದಿವಾಲಿ, ದಿವಾಳಿ ಈ ಥರ ಅವರವರು ಒಂದೊಂದು ರಾಜ್ಯದಲ್ಲಿ ಕರೀತಾರೆ. ಅಲ್ಟಿಮೇಟ್ ಅವ್ರು ಏನೇ ಕರೆದ್ರು Deepavali ಹಬ್ಬನೇ, ಅವರು ಅದನ್ನೇ ಸೆಲೆಬ್ರೇಟ್ ಮಾಡ್ತಾರೆ, ವಿಭಿನ್ನವಾಗಿ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾವು ಸೌತ್ ಇಂಡಿಯಾ ನಾವು ಒಂದು ರೀತಿಯಲ್ಲಿ ವಿಭಿನ್ನವಾಗಿ ಮಾಡ್ತೀವಿ. ಆಚರಣೆ ಒಂದೇ, ಅಲ್ಲಲ್ಲಿ ವ್ಯತ್ಯಾಸಗಳಿದೆ. ಇನ್ನು ಮುಖ್ಯವಾಗಿ ಯಾಕೆ Naraka Chaturdashi ಅಂತ ಕರೀತಾರೆ ಅಂದರೆ, ನೋಡಿ, ದ್ವಾಪರ ಯುಗದಲ್ಲಿ ನರಕಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಇವನು ಎಲ್ರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಎಲ್ಲ ಹೆಣ್ಣು ಮಕ್ಕಳ ಗಂಡಂದ್ರನ್ನ ಕೊಲ್ತಾನೆ, ಅಂದರೆ ಮಹಾರಾಜರನ್ನೆಲ್ಲ ಕೊಲ್ತಾನೆ, ಎಲ್ಲ ಹೆಣ್ಣು ಮಕ್ಕಳನ್ನು ವಶಪಡಿಸ್ಕೊತಾನೆ, ತುಂಬ ಕೀಟ್ಲೆ ಮಾಡ್ತಾ ಇರ್ತಾನೆ, ಅಂದರೆ ತುಂಬ ತೊಂದರೆ ಕೊಡ್ತಾ ಇರ್ತಾನೆ ಎಲ್ರಿಗೂ ಕೂಡ. ಮತ್ತು ಯಾರನ್ನೂ ಕೂಡ ನೆಮ್ಮದಿಯಾಗಿರೋಕೆ ಬಿಡಲ್ಲ, ತುಂಬ ನರಕ ಕೊಡ್ತಾ ಇರ್ತಾನೆ. ಅದಕ್ಕೆ ಅವನ ನರಕಾಸುರ ಅಂತಾರೆ. ಈ ಹೆಣ್ಮಕ್ಳೆಲ್ಲ ಅವನ ಕಾಟವನ್ನು ತಡೆಯೋಕ್ಕಾಗ್ದೇ ಎಲ್ಲರೂ ಹೋಗಿ ಕೃಷ್ಣನ ಹತ್ರ ಬೇಡ್ಕೊತಾರೆ, ಸ್ವಾಮಿ ನಮಗೆ ಇವನಿಂದ ಮುಕ್ತಿ ಕೊಡಿಸು, ತುಂಬ ತೊಂದರೆ ಆಗ್ತಾಯಿದೆ ನಮಗೆ, ಯಾರನ್ನೂ ಕೂಡ ನೆಮ್ಮದಿಯಾಗಿ ಇರೋಕ್ಕೆ ಬಿಡ್ತಾಯಿಲ್ಲ, ನಮ್ಮ ಗಂಡಂದನ್ನೆಲ್ಲ ಕೊಂದಿದ್ದಾನೆ, ನಮ್ಗೆ ಆಶ್ರಯ ಯಾರು ಕೊಡಬೇಕು ಅಂತ ಬೇಡ್ಕೊತಾರೆ. ಆಗ ಕೃಷ್ಣ ರುಕ್ಮಿಣಿನ ಮುಂದೆ ಇಟ್ಟು ಅವನನ್ನು ಕೊಲ್ಲಿಸ್ತಾನೆ, ನರಕಾಸುರನನ್ನು.
ಎಲ್ಲ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಕೊಲ್ತಾನೆ. ಅದಾದ ನಂತರ ಏನು ಮಾಡ್ತಾರೆ, ಆ ನರಕಾಸುರನ ಕೊಂದಂಥ ದಿನವನ್ನೇ Naraka Chaturdashi ಅಂತ ಆಚರಣೆ ಮಾಡ್ತಾರೆ. ಹಾಗೆ ಆ 16,000 ಹೆಣ್ಣುಮಕ್ಕಳನ್ನು ರಕ್ಷಣೆ ಮಾಡ್ತಾನೆ. ಆ ಹೆಣ್ಮಕ್ಕಳೆಲ್ಲ ಕೃಷ್ಣನಿಗೆ ಆರತಿ ಬೆಳಗ್ತಾರೆ. ಇದೇ Naraka Chaturdashi. ಇನ್ನು Balipadyami ಅಂತ ಯಾಕೆ ಕರೀತಾರೆ ಅಂದರೆ, ಬಲಿ ಚಕ್ರವರ್ತಿ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಒಂದು ವರ ಪಡೆದಿರ್ತಾನೆ ಬ್ರಹ್ಮನಿಂದ, ಯಾವ ಗಂಡಸರು ನನ್ನ ಕೊಲ್ಲಬಾರ್ದು, ಯಾವುದೇ ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳಿಂದ ನನಗೆ ಸಾವು ಬರಬಾರ್ದು ಅಂತೆಲ್ಲ ಪಡೆದಿರ್ತಾನೆ. ಹಾಗೇನಾಗುತ್ತೆ, ಎಲ್ರಿಗೂ ಹಿಂಸೆ ಕೊಡ್ತಾನೆ, ದೇವೇಂದ್ರನಿಗೂ ಬಿಡಲ್ಲ, ಎಲ್ಲ ಲೋಕಗಳಿಗೂ ಹೋಗ್ತಾನೆ, ತುಂಬ ಹಿಂಸೆ ಕೊಡ್ತಾನೆ. ಮುಖ್ಯವಾಗಿ ಈ ಬಲಿ ಚಕ್ರವರ್ತಿಗೆ ಒಂದು ಒಳ್ಳೆ ಗುಣ ಇರುತ್ತೆ, ಯಾರು ಏನೇ ಕೇಳಿದ್ರು ದಾನ ಕೊಡೋವಂಥದ್ದು. ಯಾರು ಏನೇ ಕೇಳಿದ್ರು ಕೊಡ್ತಾನೆ, ಇಲ್ಲ ಅನ್ನೋ ಮಾತು ಇಲ್ಲವೇ ಇಲ್ಲ. ಅವನು ಯಾವತ್ತೂ ಯಾವುದನ್ನು ಇಲ್ಲ ಅನ್ನಲ್ಲ. ಇದು ಇವನ ವಿಶೇಷತೆ. ಯಾರು ಏನೇ ಕೇಳಿದ್ರು ಕೊಡ್ತಾನೆ. ಈಗ ಇವನ ಕಾಟ ತಡ್ಕೊಳಕ್ಕಾಗದೆ ಏನು ಮಾಡ್ತಾರೆ, ಎಲ್ಲರೂ ಹೋಗಿ ವಿಷ್ಣುಗೆ ಕಂಪ್ಲೇಂಟ್ ಮಾಡ್ತಾರೆ. ಅಂದರೆ ವಿಷ್ಣುಗೆ ಹೇಳ್ಕೊತಾರೆ, ಸ್ವಾಮಿ ಇವನಿಂದ ನಮ್ಮನ್ನು ರಕ್ಷಣೆ ಮಾಡು, ತುಂಬ ತೊಂದರೆ ಆಗ್ತಿದೆ, ಯಾರೂ ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಎಲ್ಲರನ್ನೂ ಹಿಂಸೆ ಕೊಡ್ತಾ ಇದ್ದಾನೆ, ಇವನಿಗೆ ಸಾವು ಬರಬೇಕು, ಹೆಂಗಾದ್ರೂ ಮಾಡಿ ಇವನ್ನ ಕೊಲ್ಲಬೇಕು ಅಂತ ಎಲ್ಲರೂ ಬೇಡ್ಕೊತಾರೆ. ಅಂದರೆ ಇವನ್ನ ಸಂಹಾರ ಮಾಡಬೇಕು ಅಂತ. ಸರಿ ಅಂತ ಹೇಳಿ ಇವನೇನು ಮಾಡ್ತಾನೆ ಅಂದರೆ, ವಿಷ್ಣು ಏನು ಮಾಡ್ತಾನೆ, ಒಂದು ಮಗು ರೂಪದಲ್ಲಿ, ಚಿಕ್ಕದಾಗಿ ವಾಮನ ರೂಪದಲ್ಲಿ ಒಂದು ಮಗು ರೂಪದಲ್ಲಿ ಬರ್ತಾನೆ ಅವನ ಅರಮನೆಗೆ. ಈ ಬಲಿ ಚಕ್ರವರ್ತಿ ಏನಿರ್ತಾನೆ, ಇವನು ಯಾರು ಏನೇ ಕೇಳಿದ್ರು ಕೊಡೋವಂಥ ವ್ಯಕ್ತಿ, ಇಲ್ಲ ಅನ್ನೋ ಮಾತೇ ಇಲ್ಲ. ಅಲ್ಲಿ ಏನು ಮಾಡ್ತಾರೆ, ಈ ಶುಕ್ಲಾಚಾರಿಗಳಿರ್ತಾರೆ, ಅವ್ರೇನು ಮಾಡ್ತಾರೆ, ಇದು ಗೊತ್ತಾಗುತ್ತೆ ಅವ್ರಿಗೆ ನೋಡಿದ ತಕ್ಷಣ, ಓ ಇಲ್ಲಿ ಬಂದಿರೋದು ವಿಷ್ಣುನೇ, ಇವನೇನೋ ಮಾಡ್ತಾನೆ ಇವನು ಅಂತ. ಅವ್ರೇನು ಮಾಡ್ತಾರೆ, ಈ ಬಲಿ ಚಕ್ರವರ್ತಿಗೆ ಹೇಳ್ತಾರೆ, ನೋಡು ಆ ಮಗು ಇದೆಯಲ್ಲ ಸಾಮಾನ್ಯ ಅಲ್ಲ, ಅವನು ಏನು ಕೇಳಿದ್ರು ಕೊಡೋಕೆ ಹೋಗ್ಬೇಡ, ನೀನು ಉಳಿಬೇಕಂದ್ರೆ ದಯವಿಟ್ಟು ಇಲ್ಲ ಅಂತ ಹೇಳು, ಅವನೇನೇ ಕೇಳಿದ್ರು ಕೊಡೋಕ್ಕಾಗಲ್ಲ ಅಂತ ಹೇಳು ಅಂತ ಹೇಳ್ತಾರೆ. ಆದರೆ ಬಲಿ ಚಕ್ರವರ್ತಿ ಸ್ವಭಾವ ನಿಮಗೆ ಗೊತ್ತಲ್ಲ, ಅವನು ಯಾವತ್ತೂ ಇಲ್ಲ ಅಂತ ಹೇಳಲ್ಲ, ಏನೇ ಕೇಳಿದ್ರು ತಗೋ ಅಂತ ಕೊಡೋನೆ. ಆಮೇಲೆ ಆ ಮಗು ರೂಪದಲ್ಲಿದ್ದಂಥ ವಿಷ್ಣು ಏನು ಮಾಡ್ತಾನೆ, ವಾಮನ ರೂಪದಲ್ಲಿ ಕೇಳ್ತಾನೆ, ನನಗೆ 3 ಹೆಜ್ಜೆ ಇಡುವಂಥ ಜಾಗ ಬೇಕು, ಮೂರಗಲ ಜಾಗ ಬೇಕು ಅಂತ. ಸಾಮಾನ್ಯವಾಗಿ 2 ಹೆಜ್ಜೆ ಇಡ್ತೀವಲ್ಲ, ಹಾಗೆ 3 ಅಡಿ ಅಂದರೆ 3 ಹೆಜ್ಜೆ ಇಡುವಷ್ಟು ಜಾಗ ಬೇಕು ನನಗೆ ಅಂತ. ಸರಿ ಆಯಿತು ತಗೋ ಅಂತಾನೆ. ಸರಿ, ಮೊದಲನೇ ಹೆಜ್ಜೆ ಇಡ್ತಾನೆ, ಕಂಪ್ಲೀಟ್ ಭೂಮಿಯ ಪೂರ್ತಿ ಒಂದು ಹೆಜ್ಜೆ ಕವರ್ ಆಗಿಬಿಡುತ್ತೆ. ಅಂದರೆ ಇಡೀ ಭೂಮಿ ಒಂದು ಹೆಜ್ಜೆ ಕಂಪ್ಲೀಟಾಗಿ ಆವರಿಸ್ಕೊಂಡ್ಬಿಡುತ್ತೆ. ಎರಡನೇ ಹೆಜ್ಜೆ ಇಡ್ತಾನೆ, ಆಕಾಶ ಪೂರ್ತಿ ಕವರ್ ಆಗಿಬಿಡುತ್ತೆ. ಮೂರನೇ ಹೆಜ್ಜೆ ಇಡಬೇಕಲ್ಲ, ಜಾಗನೇ ಇಲ್ಲ. ಇನ್ನು ಮೂರನೇ ಹೆಜ್ಜೆ ಎಲ್ಲಿಡ್ಲಿ ಅಂತ ಕೇಳಿದಾಗ ವಾಮನ ನನ್ನ ತಲೆ ಮೇಲೆ ಇಡು ಅಂತಾನೆ. ತಲೆ ಮೇಲೆ ಇಡ್ತಾನೆ, ತಲೆ ಮೇಲೆ ಇಟ್ಟು ಭೂಮಿಗೆ ತುಳಿದು ಬಿಡ್ತಾನೆ.
ಆ ಭೂಮಿಗೆ ತುಳಿಬೇಕಾದ್ರೆ ಆ ಬಲಿ ಚಕ್ರವರ್ತಿ ಕೇಳ್ಕೊತಾನೆ, ನಂದೊಂದು ಆಸೆ ಇದೆ, ನಾನು ನಿನ್ನ ಬೇಡಬೇಕು, ನಿನ್ನನ್ನು ಬಂದು ನಾನು ಪೂಜೆ ಮಾಡಬೇಕು ಭಕ್ತಿಯಿಂದ, ಅದಕ್ಕೆ ಅವಕಾಶ ಮಾಡಿಕೊಡು ಅಂತಾನೆ. ತಥಾಸ್ತು ಅಂತ ವಿಷ್ಣು ಅವನ್ನ ಅಲ್ಲಿಗೆ ತುಳಿತಾನೆ. ಅವನೇನು ಮಾಡ್ತಾನೆ, Balipadyami ದಿನ ಬಂದು ವಿಷ್ಣುವಿನ ಆರಾಧನೆ ಮಾಡ್ತಾನೆ ಅನ್ನೋದು ನಂಬಿಕೆ, ನಮ್ಮ ಹಿಂದೂಗಳ ವಾಡಿಕೆ. ಇದು Balipadyamiಯ ಕತೆ ಸರಳವಾಗಿ. ಅವತ್ತಿನ ದಿನಕ್ಕೆ ಬಂದು ವಿಷ್ಣುವನ್ನು ಬೇಡ್ತಾನೆ, ಆರಾಧನೆ ಮಾಡ್ತಾನೆ, ವಿಧ ವಿಧ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಅವರ ಆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಇದು ಬಲಿ ಚಕ್ರವರ್ತಿಯ ಇಂದಿನ ಕತೆ. ಇನ್ನು ವಿಷಯಕ್ಕೆ ಬರೋಣ. ಮುಖ್ಯವಾಗಿ Deepavali ನ ಯಾಕೆ ಆಚರಿಸ್ತಾರೆ, ಯಾವುದಕ್ಕೆ ಅಂದರೆ ನೋಡಿ, Deepavali ಸಂದರ್ಭದಲ್ಲಿ ಈ ಅಕ್ಟೋಬರ್ ಯಾವುದು ಈ ಜೂನ್ ಜುಲೈ ಆದ ನಂತರ ಆಗಸ್ಟ್ ಅಕ್ಟೋಬರ್ ಏನು ಬರುತ್ತೆ, ಸೆಪ್ಟೆಂಬರ್ ಆದ ನಂತರ ಇದೆಲ್ಲ ಆಲ್ಮೋಸ್ಟ್ ಇವಾಗ ಕತ್ತಲೆ ಜಾಸ್ತಿ ಆಗುತ್ತೆ. 6 ಮಂತು ತುಂಬ ಬೆಳಕಿರುತ್ತೆ ಹಗಲೊತ್ತು, ಮತ್ತು 6 ಮಂತು ಹಗಲೊತ್ತಲ್ಲೇ ಸಂಜೆ ನಂತರ ಕತ್ತಲೆ ಆಗೋದು ಜಾಸ್ತಿ ಇರುತ್ತೆ. ಈ ಸಂದರ್ಭದಲ್ಲಿ ವಾತಾವರಣದಲ್ಲಿ ಹೆಚ್ಚು ಚಳಿ ಜಾಸ್ತಿ ಉಂಟಾಗುತ್ತೆ. Deepavali ಆದ ನಂತರ ಹೆಚ್ಚು ಚಳಿ ಇರುತ್ತೆ. ಹಾಗಾಗಿ ಇದು ಸೈಂಟಿಫಿಕಲಿ ಯಾವುದು ಕೂಡ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲೂ ಕೂಡ ಇದೇ ಇರೋದು. ಹೆಚ್ಚು ದೀಪಗಳನ್ನು ಹಚ್ಚಬೇಕು ಮನೆಯಲ್ಲಿ. Deepavali ಆಚರಿಸೋದು ಯಾವುದಕ್ಕೆ? ದೀಪಗಳನ್ನು ಹೆಚ್ಚಾಗಿ ಹಚ್ಚಿ ಅಲ್ಲಿಂದ ಪ್ರಾರಂಭ ಮಾಡಿ ಅಂತ. ದೀಪಗಳಿಗೆ ಒಂದು ಛಲೋ, ಒಂದು ಯಾವುದೋ ಒಂದು ಛಲ ಕೊಡ್ತಾರೆ ನೋಡಿ, ಈಗ ದಸರಾ ಉದ್ಘಾಟನೆ, ಆ ಥರ ಒಂದು ಉದ್ಘಾಟನೆ ಥರ Deepavali ಅನ್ನೋದು. ಆ ದೀಪಗಳನ್ನು ಬೆಳಗಿ ವಾತಾವರಣವನ್ನು, ಸುತ್ತಮುತ್ತ ಇರೋವಂಥ ವಾತಾವರಣವನ್ನು ವಾರ್ಮಾಗಿ ಬಿಸಿಯಾಗಿಡಬೇಕು ಅನ್ನೋ ಉದ್ದೇಶ. ಮನೆ ತುಂಬ ದೀಪಗಳನ್ನು ಹಚ್ಚಿ ಸುತ್ತಮುತ್ತ ವಾತಾವರಣ ಬೆಚ್ಚಗಿರುತ್ತೆ, ದೇಹಕ್ಕೂ ಒಳ್ಳೆಯದು, ವಾತಾವರಣಕ್ಕೂ ಒಳ್ಳೆಯದು ಅನ್ನೋದಕ್ಕೆ ಏನು ಮಾಡ್ತಾರೆ, ದೀಪಗಳನ್ನು ಹಚ್ತಾರೆ. ಹಾಗೆ ದೀಪಗಳನ್ನು ಹಚ್ಚಿ ಅದರ ಒಂದು ಬೆಚ್ಚಗಿನ ಇದರಲ್ಲಿ ಚೆನ್ನಾಗಿ ಉಸಿರಾಡ್ಬೋದು, ಆರೋಗ್ಯವಾಗಿರ್ಬೋದು. ಯಾಕಂದರೆ ವಿಪರೀತ ಚಳಿ ಇರುತ್ತೆ ಆ ಒಂದು ಕಾರಣ. ಮತ್ತು ದೀಪಗಳನ್ನು ಬೆಳಗೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆ ಸಾಕಷ್ಟು ವಿಷಯಗಳನ್ನ ಇಟ್ಕೊಂಡೇ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋದು. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಪಟಾಕಿ ಹೊಡೆಯೋದಾಗಲಿ ಇನ್ನೊಂದು ಮಾಡೋದಾಗಲಿ ಇದು ಯಾವುದೂ ಇಲ್ಲ. ಇದು ಯಾವುದೂ ಕೂಡ ನಮ್ಮ ಆಚರಣೆ ಅಲ್ಲ. ಪಟಾಕಿ ಹೊಡೆಯೋದ್ರಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ, ಕ್ಯಾನ್ಸರ್ ಬರುತ್ತೆ ಆ ಧೂಳಿನ ಒಂದು ಏನು ಆ ಹೊಗೆಯಿಂದ. ಮತ್ತು ಎಷ್ಟೋ ಜನ Deepavali ದಿನ ಕಣ್ಣುಗಳನ್ನು ಕಳೆದುಕೊತಾರೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಪಟಾಕಿ ಕೊಡಿಸ್ಬೇಡಿ. ಒಳ್ಳೊಳ್ಳೆ ಊಟ ಮಾಡಿ, ಒಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನಿ, ರುಚಿ ರುಚಿಯಾದದ್ದು. ಹಬ್ಬನ ಸೆಲೆಬ್ರೇಟ್ ಮಾಡಿ, ದೇವ್ರ ಪೂಜೆ ಮಾಡಿ, ಜಪ ತಪ ಧ್ಯಾನಗಳನ್ನು ಮಾಡಿ, ದೀಪಗಳನ್ನು ಹಚ್ಚಿ ಮನೆ ತುಂಬ ಒಂದಷ್ಟು ಜನಕ್ಕೆ ಊಟ ಹಾಕಿ, ಬಡವರಿಗೆ, ದುಡ್ಡಿರೋರು, ಶ್ರೀಮಂತರು. ಇದು Deepavali ಆಚರಣೆ. ದೀಪಗಳನ್ನು ಬೆಳಗಬೇಕು, ದೇವರನ್ನು ಧ್ಯಾನ ಮಾಡಬೇಕು, ಮನೆ ತುಂಬ ದೀಪಗಳನ್ನು ಹಚ್ಚಿ. ಅದನ್ನು ಬಿಟ್ಟು ಪಟಾಕಿ ಹೊಡೆಯೋದು ಇನ್ನೊಂದು ಮಾಡೋದ್ರಿಂದ ವಾತಾವರಣ ಕೆಟ್ಟೋಗುತ್ತೆ, ಎಲ್ಲರ ಆರೋಗ್ಯನೂ ಹಾಳಾಗುತ್ತೆ, ಕಂಪ್ಲೀಟಾಗಿ ಪರಿಸರ ಹಾಳಾಗುತ್ತೆ ಮುಖ್ಯವಾಗಿ. ಆಮೇಲೆ ಹೆಚ್ಚು ಶಬ್ದದಿಂದ ಎಷ್ಟೋ ವ್ಯಕ್ತಿಗಳಿಗೆ, ಅಂದರೆ ಈ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಬೇರೆ ಬೇರೆ ಸಮಸ್ಯೆಗಳಿರೋರಿಗೆ ತೊಂದರೆ ಆಗುತ್ತೆ. ಎಷ್ಟೋ ಜನ ಆ ಒಂದು ಶಬ್ದಕ್ಕೆ ಸತ್ತೇ ಹೋಗ್ತಾರೆ. ದೊಡ್ಡ ದೊಡ್ಡ ಪಟಾಕಿಗಳನ್ನ ಹಚ್ಚಿದಾಗ ಸತ್ತೇ ಹೋಗ್ತಾರೆ ಆ ಸೌಂಡ್ಗೆ. ಸೊ ನಮ್ಮಿಂದ ತೊಂದರೆ ಆಗಬಾರ್ದು ಮತ್ತು ನಮ್ಮಿಂದ ಪರಿಸರ ಹಾಳಾಗಬಾರ್ದು ಅನ್ನೋ ಕಾಳಜಿ ಇರೋರು ಪ್ರತಿಯೊಬ್ಬರು ಕೂಡ Deepavali ಯನ್ನು ದೀಪದಿಂದ ಬೆಳಗಿ ಪ್ರಾರಂಭ ಮಾಡ್ತಾರೆ. ಇದು Deepavali ಯ ಒಂದು ಸಣ್ಣ ವಿಶ್ಲೇಷಣೆ. ಹಾಗೆ ಎಲ್ಲರಿಗೂ Deepavali ಹಬ್ಬದ ಶುಭಾಶಯಗಳು. Thank you.